ಗುಂಡ್ಲುಪೇಟೆ ಪಟ್ಟಣ ಪುರಸಭೆಯಲ್ಲಿ ಸೆಪ್ಟೆಂಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಅಧ್ಯಕ್ಷ ಮತ್ತು ಉಪಾಧ್ಯಕ್ಷ ಸ್ಥಾನಕ್ಕೆ ನಡೆದ ಚುನಾವಣೆಯಲ್ಲಿ ಪಕ್ಷದ ನಿರ್ದೇಶನ ಉಲ್ಲಂಘಿಸಿದ್ದು ದೃಢಪಟ್ಟ ಹಿನ್ನೆಲೆ ಬಿಜೆಪಿಯ ಐವರ ಸದಸ್ಯತ್ವವನ್ನು ಅನರ್ಹಗೊಳಿಸಲು ಜಿಲ್ಲಾಧಿಕಾರಿ ಶಿಲ್ಪನಾಗ್ ಆದೇಶವನ್ನು ಹೊರಡಿಸಿದರು. ಜಿಲ್ಲಾಧಿಕಾರಿಗಳ ಆದೇಶವನ್ನು ಉಚ್ಚ ನ್ಯಾಯಾಲಯ ಎತ್ತಿ ಹಿಡಿದ ಹಿನ್ನೆಲೆ ಪಕ್ಷಾಂತರ ಮಾಡಿದ್ದ ಕಿರಣ್ ಗೌಡ, ರಾಣಿ ಲಕ್ಷ್ಮೀದೇವಿ, ಹೀನಾ ಕೌಸರ್, ವೀಣಾ ಮಂಜುನಾಥ್, ರಮೇಶ್ ಬಿಜೆಪಿ ಚಿಹ್ನೆಯಡಿ ಗೆಲುವು ಸಾಧಿಸಿ ಅಧಿಕಾರದಾಹದಿಂದ ಕಾಂಗ್ರೆಸ್ ಪಕ್ಷಕ್ಕೆ ಬೆಂಬಲ ನೀಡಿದ್ದ ಐವರು ಸದಸ್ಯರು ತಮ್ಮ ಸದಸ್ಯತ್ವದಿಂದ ಅನರ್ಹಗೊಳ್ಳುವ ಮೂಲಕ ಮುಖಭಂಗಕ್ಕೆ ಒಳಗಾಗಿದ್ರು. ಪುರಸಭೆ ವಿಪಕ್ಷ ನಾಯಕ ಹಾಗೂ ಮಾಜಿ ಅಧ್ಯಕ್ಷ ಪಿ ಗಿರೀಶ್ ಪ್ರತಿಕ್ರಿಯೆ ನೀಡಿ, ಪಕ್ಷ ವಿರೋಧಿತನ ತೋರಿದ್ದಲ್ಲದೆ ನಮ್ಮನ್ನ ಏನು ಮಾಡಲಾಗದು ಅಂತ ತೊಡೆ ತಟ್ಟಿದ್ದ ಐದು ಮಂದಿ ಸದಸ್ಯರು ಎರಡು ಬಾರಿ ನಡೆದ ಪುರಸಭಾ ಅಧ್ಯಕ್ಷ ಉಪಾಧ್ಯಕ್ಷ ಚುನಾವಣೆ ಪ್ರಕ್ರಿಯೆಯಲ್ಲಿ ಪಾಲ್ಗೊಳ್ಳಲಾಗದೆ ಅಪಹಾಸ್ಯಕ್ಕೆ ತುತ್ತಾಗಿರುವುದು ಹೋರಾಟಕ್ಕೆ ಮತ್ತು ನ್ಯಾಯಕ್ಕೆ ಸಂದ ಜಯವಾಗಿದೆ. ಆಡಳಿತಾರೂಢ ಪಕ್ಷದ ಕಡೆ ವಾಲಿದ ಕೆಲವರು ಎದೆಯುಬ್ಬಿಸಿ ಓಡಾಡಿದ್ರು, ಆದರೆ ಕಾನೂನಿನ ಮುಂದೆ ಅವರ ಆಟ ನಡೆಯಲಿಲ್ಲ ಅಂತ ಕಾಲೆಳೆದ್ರು.
ಈಗ ದೀಪು ಅವರು ಆಯ್ಕೆಯಾಗಿರೋದು ನಮಗೆಲ್ಲರಿಗೂ ಸಹ ಒಂದು ಸಂತೋಷದ ವಿಷಯವಾಗಿದೆ. ಹಾಗೆ ಕಳೆದ ಬಾರಿ ಮಧು ಅವರು ಅಧ್ಯಕ್ಷರಾದಾಗಲೂ ಅಷ್ಟೇ, ಈಗ ದೀಪು ಅವರು ಅಧ್ಯಕ್ಷರಾದಾಗಲೂ ಅಷ್ಟೇ, ಎರಡು ಬಾರಿಯೂ ಸಹ ನಮ್ಮ ಪಕ್ಷಕ್ಕೆ ದ್ರೋಹ ಮಾಡಿದವರು, ಬೆನ್ನಿಗೆ ಚೂರಿ ಹಾಕ್ತಂಥವ್ರು ಎರಡು ಅಧ್ಯಕ್ಷ ಚುನಾವಣೆಗಳಲ್ಲೂ ಪುರಸಭೆಯಿಂದ ಆಚೆ ನಿಂತಿದ್ದಾರೆ. ಯಾಕಂದರೆ ಒಳಗಡೆ ಬರೋಂಥ ಒಂದು ಅವಕಾಶ ಇಲ್ಲ. ಕಳೆದ ಮಧು ಅವರು ಅಧ್ಯಕ್ಷರಾದಂಥ ಒಂದು ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಅವ್ರನ್ನ ತಮ್ಮ ಸದಸ್ಯತ್ವದಿಂದ ಅನರ್ಹ ಮಾಡಿದ್ರು. ಅದಾದಮೇಲೆ ಹೈಕೋರ್ಟ್ ಹೋಗಿ ಅವರು ಆ ಒಂದು ಜಿಲ್ಲಾಧಿಕಾರಿಗಳ ಆದೇಶಕ್ಕೆ ತಡೆ ತಂದರು. ಕಳೆದ ವಾರ ಏನು ಹೈಕೋರ್ಟ್ನಲ್ಲಿ ನಡೆದ ಒಂದು ಅತಿ ಸುದೀರ್ಘವಾದ ಒಂದು ವಿಚಾರಣೆಯಲ್ಲಿ ಏನು ಜಿಲ್ಲಾಧಿಕಾರಿಗಳು ಆದೇಶ ಮಾಡಿದ್ರು, ಈ ಒಂದು ಐದು ಮಂದಿ ಸದಸ್ಯರುಗಳನ್ನ ಅನರ್ಹ ಮಾಡಿದ್ರು, ಆ ಅನರ್ಹ ಸರಿಯಾಗಿದೆ ಅಂತೇಳಿ ತಡೆಯಾಜ್ಞೆ ತೆರವು ಮಾಡಿ ಈ ಒಂದು ಐದು ಮಂದಿಯನ್ನ ಸದಸ್ಯತ್ವವನ್ನು ಅನೂರ್ಜಿತಗೊಳಿಸಿ ನಮ್ಮ ಒಂದು ಭಾರತೀಯ ಜನತಾ ಪಕ್ಷಕ್ಕಿರ್ಬೋದು, ಗುಂಡ್ಲುಪೇಟೆ ಸಾರ್ವಜನಿಕರಿಗಿರ್ಬೋದು, ಅವ್ರಿಗೆ ಮತ ಕೊಟ್ಟ ಮತದಾರರಿಗಿರ್ಬೋದು, ಇವತ್ತು ಹೈಕೋರ್ಟು ನ್ಯಾಯ ಒದಗಿಸಿದೆ. ಈ ಒಂದು ಸಂದರ್ಭದಲ್ಲಿ ನಾನು ಅತ್ಯಂತ ಸಂತೋಷದಿಂದ ಈ ಒಂದು ವಿಷಯ ಹೇಳಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ. ನಮ್ಮ ಒಂದು ಧ್ಯೇಯೋದ್ದೇಶ ಏನಿತ್ತು, ಆ ಧ್ಯೇಯೋದ್ದೇಶದಿಂದ ನಾವು ಸಫಲ ಆಗಿದ್ದೀವಿ. ಯಾಕಪ್ಪ ಅಂದರೆ ಈ ಸದಸ್ಯರು ಒಂದೇನಪ್ಪ ಅಂದರೆ ಈ ಒಂದು ಟೈಮಲ್ಲಿ ಅಧ್ಯಕ್ಷ ಉಪಾಧ್ಯಕ್ಷ ಟೈಮಲ್ಲಿ ನಮ್ಗೆ ಬಂದು ಮತದಾನ ಮಾಡಲಿಲ್ಲ ಅಂದರೆ ಅವರು ಇದ್ದು ಸತ್ತಂತೆ. ಅವರು ನೀವೆಲ್ಲ ಹಿಂದೆ ನೋಡಿದ್ದೀರಿ, ಹಿಂದೆ ಹಲವಾರು ಒಂದು ನಿಮ್ಮ ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ್ದಾರೆ ಹಲವಾರು ಸದಸ್ಯರುಗಳು. ನಮಗೂ ಕಾನೂನು ಗೊತ್ತಿದೆ, ಕಾನೂನು ನಮಗೂ ಗೊತ್ತಿದೆ, ಅವ್ರೊಬ್ಬರಿಗೆ ಕಾನೂನು ಗೊತ್ತಿರೋದಲ್ಲ, ನಮಗೂ ಸಹ ಕಾನೂನು ಗೊತ್ತಿದೆ, ನಾವು ಹೋರಾಟ ಮಾಡ್ತೀವಿ, ಇವೆಲ್ಲ ತೀರ್ಮಾನ ಆಗ್ಬೇಕಾದ್ರೆ ಇನ್ನೂ ಎರಡು ವರ್ಷ ಮೂರು ವರ್ಷ ಬೇಕು ಅಂತ ನಮ್ಮ ಮೇಲೆ ತೊಡೆ ತಟ್ಟಿದ್ರು. ಆ ತೊಡೆನೆಲ್ಲ ಮುರಿದಿಟ್ಟಿದ್ದೀವಿ ಇವತ್ತು. ಆ ತೊಡೆ ಏನು ತಟ್ಟಿದ್ರು ಆ ತೊಡೆನ ಮುರಿದ್ಬಿಟ್ಟಿದ್ದೀವಿ ಇವತ್ತು. ಕಾನೂನು ಮುಂದೆ ಯಾರು ದೊಡ್ಡವರಲ್ಲ ಪಕ್ಷಕ್ಕೆ, ಯಾಕಂದರೆ ಪಕ್ಷಾಂತರ ರಾಜಕಾರಣ ಭಾಳ ಹಿಂದಿಂದ ನಡ್ಕೊಂಬಂದು ಪಕ್ಷಾಂತರ ರಾಜಕಾರಣ ನಾವು ಅದ್ರ ಬಗ್ಗೆ ಯಾವುದೇ ರೀತಿ ಕ್ವಶನ್ ಮಾಡಲ್ಲ. ನಾನು ಕಾಂಗ್ರೆಸ್ಗೆ ಹೋಗಿದ್ದೀನಿ, ದಳಕ್ಕೆ ಹೋಗಿದ್ದೀನಿ, ಬಿ ಜೆ ಪಿ ಬಂದಿದ್ದೀನಿ, ಇವೆಲ್ಲ ಪಕ್ಷಾಂತರ ಸರ್ವೇ ಸಾಮಾನ್ಯ. ರಾಜಕೀಯ ಅಂದರೆ ಪಕ್ಷಾಂತರ ಸರ್ವೇ ಸಾಮಾನ್ಯ. ಇದೇನಪ್ಪ ಅಂದರೆ ನಮ್ಮ ಹಿಂದಿನ ಶಾಸಕರಾದಂಥ ನಿರಂಜನ್ ಕುಮಾರ್ ಅವರು ಎಡಗೈ ಬಲಗೈ ಬಂಟ್ರುಗಳು ಇವರಿಬ್ಬರು. ಏನು ಇವ್ರು ಇಬ್ಬರಿದ್ದಾರೆ, ಇವರಿಬ್ಬರು ಎಡಗೈ ಬಲಗೈ ಬಂಟ್ರು. ಅವ್ರ ಹೆಸರು ಹೇಳೋಕ್ಕೂ ನಮಗೆ ಇಷ್ಟ ಇಲ್ಲ, ನಾನು ಹೇಳೋದು ಇಲ್ಲ. ನಾಲ್ಕು ಮುಕ್ಕಾಲು ವರ್ಷ ಐದು ವರ್ಷ ಸತತವಾಗಿ ಅವರಿಂದ ಏನೇನು ಕೆಲಸ ಮಾಡಿಸ್ಕೋಬೇಕು ಮಾಡಬೇಕು ಪ್ರತಿಯೊಂದು ಇವತ್ತು ಅತ್ಯಂತ ಆಪ್ತ ಕೂಟದಲ್ಲಿದ್ದು ಕೆಲಸ ಮಾಡಿಸ್ಕೊಂಡು ಇದ್ದಂಥವ್ರು. ಈ ಅಧಿಕಾರ ಹೋದ ತಕ್ಷಣ ಒಂಥರ ನೀರಿಂದ ಮೀನು ಹೆಂಗೆ ಆಚೆ ಬಂದು ಒದ್ದಾಡ್ದಂಗೆ ಒದ್ದಾಡೋಕ್ಕೆ ಶುರು ಮಾಡ್ಬಿಟ್ರು. ಮೂರು ತಿಂಗಳಿಗೆ ನಾಲ್ಕು ತಿಂಗಳಿಗೆ ಯಾವುದೋ ಒದ್ದಾಟ ಶುರು ಮಾಡ್ಬಿಟ್ರು. ಒದ್ದಾಟ ಶುರು ಮಾಡಿ ಅವ್ರಿಗೆ ಯಾವುದಾಗಲಿ ಒಂದು ರಾಜಕೀಯ ರೀತಿ ನೀತಿ ಇಲ್ಲ, ನಾವು ಹೋಗಬೇಕು, ಎಲ್ಲಿ ಅಧಿಕಾರ ಇದೆ ಇರಬೇಕು ಅನ್ನೋ ಒಂದೇ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಅವರು ಕಾಂಗ್ರೆಸ್ಗೆ ಹೋಗಿ ಶಾಸಕರ ಕೈಯ ಕಾಲ ಹಿಡಿದು ಸೇರಿಕೊಂಡ್ರು. ಆದರೆ ಶಾಸಕರು ಇವರೆಲ್ಲ ತಿಳ್ಕೊಂಡಿದಂಗೆ ತುಂಬ ಹಿರಿಯ ರಾಜಕಾರಣಿ ಅಲ್ಲ. ಇವತ್ತೆಲ್ಲ ನಾವು ನೋಡಿದ್ರೆ ಅವ್ರು ಹಿರಿಯ ರಾಜಕಾರಣಿ. ಯಾಕಪ್ಪ ಅಂದರೆ ಅವರ ಮೈಯಲ್ಲಿ ಹರಿತಿರೋದು ಮಹಾದೇವ ಪ್ರಸಾದ್ ಅವ್ರ ರಕ್ತ. ಮಹಾದೇವ ಪ್ರಸಾದ್ ಅವರು ಇಡೀ ರಾಜ್ಯವೇ ಕಂಡಂಥ ಒಬ್ಬ ಅತ್ಯಂತ ಶ್ರೇಷ್ಠ ರಾಜಕಾರಣಿಗಳು, ಹಿರಿಯ ರಾಜಕಾರಣಿಗಳು. ರಾಜ್ಯದ ಒಬ್ಬ ಹಿರಿಯ ಇವ್ರಿಗೆ ರಾಜಕಾರಣಿಗಳಿಗೆ ಮಗನಿಗೆ ಗೊತ್ತಿರೋದಿಲ್ವಾ, ಇವರು ಐದು ವರ್ಷ ಇವರೆಲ್ಲ ಹೆಂಗೆ ನಿರಂಜನ ಹತ್ರ ಕೆಲಸ ಮಾಡಿಸ್ಕೊಂಡ್ರು, ಈಗ ಯಾಕೆ ನನ್ನ ಹತ್ರ ಬಂದಿದ್ದಾರೆ, ಮುಂದೆ ನನ್ನ ಅಧಿಕಾರ ಹೋಗುತ್ತಾ ಇರುತ್ತೋ, ನನ್ನ ಅಧಿಕಾರ ಹೋದ ತಕ್ಷಣ ಇವ್ರು ಇರ್ತಾರೋ ನನ್ನ ಜೊತೆಗೆ ಅನ್ನೋ ಒಂದು ಕನಿಷ್ಠವಾಗಿ ಯೋಚನೆ ಮಾಡೋಂಥ ಒಂದು ಶಕ್ತಿ ಖಂಡಿತ ಗಣೇಶ್ ಪ್ರಸಾದ್ ಸಾಹೇಬ್ರಿಗಿದೆ. ಖಂಡಿತ ಇವರೆಲ್ಲ ಅಷ್ಟೇ, ಇವರೆಲ್ಲ ಎಲ್ಲಿ ಅಧಿಕಾರ ಇರುತ್ತೆ ಅಲ್ಲಿ ಬದುಕಬೇಕು ಅನ್ನೋರು. ಇವತ್ತೆಲ್ಲ ಅವ್ರಿಗೆಲ್ಲ ಯಾವ ಥರ ಗೌರವ ಸಿಕ್ಕಬೇಕು, ಖಂಡಿತವಾಗಿ ಅವ್ರ ಪಾರ್ಟಿಲೂ ಆ ಥರ ಗೌರವ ಸಿಕ್ಕಿದೆ. ಇವತ್ತು ಕೋರ್ಟ್ಲಿ ಎಲ್ಲ ಕಡೆ ಇವತ್ತು ಅವ್ರ ಗೌರವ ಏನಿದೆ ಗೌರವವನ್ನು ಕರೆಕ್ಟಾಗಿ ಕೊಟ್ಟಿದ್ದಾರೆ. ಈ ಎರಡು ಸಂತೋಷಗಳನ್ನ ಮಹಾದ ಸಂತೋಷ ತಂದು ಇವತ್ತು ಇವತ್ತು ಎರಡು ಬಾರಿ ಅಧ್ಯಕ್ಷ ಚುನಾವಣೆಯಲ್ಲೂ ಅವರು ಒಳಗಡೆ ಬರೋಕ್ಕಾಗಿಲ್ಲ, ಬೀದಿಲಿ ನಿಂತಿದ್ರು. ನಾವು ಎರಡು ಚುನಾವಣೆಗಳಲ್ಲೂ ನಾವು ಏನೋ ಒಂದು ಇದರಲ್ಲಿ ಕ ಭಾಗವಹಿಸಿದ್ದೀವಿ. ನಮಗೆ ಸಂತೋಷ ಇದೆ, ತುಂಬ ಸಂತೋಷ ಇದೆ. ಒಂದು ದೀಪು ಅಧ್ಯಕ್ಷನಾಗಿದ್ದು ನಮ್ಮ ಆಸೆಯನ್ನು ಒಂದು ರೀಚ್ ಆಗಿದ್ದೀವಿ. ಈ ಐದು ಜನ ನಮ್ಮ ಪಾರ್ಟಿಗೆ ಬೆಂಚೂರಿ ಹಾಕಿದ್ದಂಥವ್ರನ್ನ ಆಚೆ ನಿಲ್ಲಿಸಬೇಕು ಅಂತ ಆಸೆ ಇತ್ತು. ಎರಡು ಚುನಾವಣೆಗಳು ಆಚೆ ನಿಲ್ಲಿಸಿ ಆಚೆ ನಿಲ್ಲಿಸಿದ್ದೀವಿ. ಸೊ ಎರಡೂ ಒಂದು ಮಹದೋದ್ದೇಶ ಇವತ್ತು ನಮಗೆ ಈಡೇರಿದೆ ಅಂತ ಈ ಸಂದರ್ಭದಲ್ಲಿ ನನಗೆ ತಿಳಿಸೋಕೆ ಇಚ್ಛೆಪಡ್ತೇನೆ.
ವರದಿ ಶಿವಕುಮಾರ್, ಗುಂಡ್ಲುಪೇಟೆ.
Mendu news network, ಸತ್ಯದ ಕನ್ನಡಿ.